Friends, welcome to my channel. ನಾನಿವತ್ತು ಅನಂತಪುರ ಜಿಲ್ಲೆ ಕಲ್ಯಾಣದುರ್ಗ ತಾಲೂಕು, ನಮ್ಮ ಕರ್ನಾಟಕದ ಗಡಿ ಭಾಗದಲ್ಲಿ, ಅಂದರೆ ಗಡಿಯನ್ನು ದಾಟಿ ಇರುವಂಥ ಮೂರು ಎಕರೆ ಮೂವತ್ತು ಗುಂಟೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿನ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಆಂಧ್ರದಲ್ಲಿ ಬರುವಂಥ ಜಮೀನಿದು. ತುಂಬ ಜನ ಕೇಳ್ತಾ ಇದ್ರು, ಕೆಲವರು ಫೋನ್ ಮಾಡಿ, ಸರ್ ಆಂಧ್ರದಲ್ಲಿ ಯಾವುದಾದ್ರೂ ಜಮೀನಿದ್ರೆ ಹೇಳಿ ಕಮ್ಮಿ ರೇಟಲ್ಲಿ ಅಂತ. ಆದ್ದರಿಂದ ನನ್ನ ಮೊದಲನೇ ವಿಡಿಯೋ ಇದು ಆಂಧ್ರ ಪ್ರದೇಶದಲ್ಲಿ. ಇದು ಕಲ್ಯಾಣದುರ್ಗ ತಾಲೂಕು, ಅನಂತಪುರ ಜಿಲ್ಲೆ, ಇಲ್ಲೇ ಮುಲುಕ್ಲೇಡ ಅನ್ನೋ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ಜಮೀನಿದು. ಇದು ನಮ್ಮ ಕರ್ನಾಟಕದ ಗಡಿ ಭಾಗದಲ್ಲಿ ಇರುವಂಥದ್ದು. ಅಂದರೆ ಇನ್ನೇನು ನಿಮಗೆ ಅಲ್ಲಿ ಬಂಡೆ ಕಾಣಿಸುತ್ತೆ ನಿಮಗೆ ಸೆಂಟ್ರಲ್ಲಿ. ಆ ಬಂಡೆಯಿಂದ ಆ ಕಡೆ ಕರ್ನಾಟಕ, ಅಲ್ಲಿಂದ ಈ ಕಡೆ ಆಂಧ್ರ. ಇದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಜಮೀನು. ಮುಂದೆ ನಾನು ನಿಮಗೆ ಇದರ ಬೆಲೆ ಹೇಳ್ತೀನಿ. ಮೊದಲು ಜಮೀನು ನಿಮಗೆ ಉದ್ದ ಬರುತ್ತೆ ನೋಡಿ, ಈ ಕಡೆ ಮರದಿಂದ ಹಿಡಿದು ಈ ಕಡೆ ಮರದವರೆಗೂ ಜಮೀನಿದೆ. ಮತ್ತು ನಿಮಗೆ ಅಲ್ಲಿ ಮರ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಸರ್ವಿಸ್ ರೋಡ್ ಪಕ್ಕನೇ. ನಾನು ನಿಮಗೆ ಆರಂಭದಲ್ಲಿ ಹೇಳಿದ್ದೀನಿ ಸರ್ವಿಸ್ ರೋಡ್ ಇದೆ ಅಂತ. ಇನ್ನು ಈ ಕಡೆ ನಮಗೆ ಒಂದು ದಾರಿ ಹೋಗುತ್ತೆ, ಅದು ಪರಶುರಾಂಪುರ ಹೋಗುತ್ತೆ. ಪರಶುರಾಂಪುರ ಕರ್ನಾಟಕ ಪರಶುರಾಂಪುರ ಹೋಗುತ್ತೆ, ಪಗಲ್ ಬಂಡೆ ಪರಶುರಾಂಪುರ ಹೋಗುತ್ತೆ. ಇದು ಈ ಒಂದು ಭಾಗದಲ್ಲಿ ಬರುವಂಥ ಮೂರು ಎಕರೆ ಮೂವತ್ತು ಗುಂಟೆ ಮಾರುವಂಥ ಜಮೀನು. ಜೊತೆಗೆ ಇದು ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ನೀವು ಇಲ್ಲಿ ಪಕ್ಕದಲ್ಲಿ ಕೂಡ ಇಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸೆ ನೋಡಿ. ಇಲ್ಲಿ ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ಈ ಭಾಗದಲ್ಲಿ. ನಿಮ್ಗೆ ಇನ್ನು ಪಕ್ಕದಲ್ಲೂ ಕೂಡ ಈ ಗಿಡದ ಆ ಕಡೆ ಕೂಡ ಇದು ನೀರಾವರಿ ಜಮೀನೇ. ಇವರು ಕೆಲವು ಕಾರಣಗಳಿಂದ ಇದನ್ನು ನೀರಾವರಿ ಮಾಡಿಕೊಂಡಿಲ್ಲ. ಇನ್ನೊಂದು ಕರೆಂಟಿನ ವ್ಯವಸ್ಥೆ ಇದೆ ನೋಡಿ. ನಿಮಗಿಲ್ಲೇ ಟಿ ಸಿ ಕಾಣಿಸುತ್ತೆ ಇಲ್ಲಿ ಹತ್ತಿರದಲ್ಲಿ. ವಿದ್ಯುತ್ ಸಂಪರ್ಕ ಕೂಡ ಇದಕ್ಕೆ ತುಂಬ ಹತ್ತಿರದಲ್ಲೇ ಇದೆ. ಯಾಕೆ ಮಾತಾಡ್ತಾ ಇದ್ದಂದರೆ ಈ ಭಾಗದಲ್ಲಿ ನಾನು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ನೀವು ಕೂಡ ಒಂದು ಅಗ್ರಿಕಲ್ಚರ್ ಲ್ಯಾಂಡಾಗಿ ಪರಿವರ್ತನೆ ಮಾಡ್ಕೋಬೋದು. ಮಣ್ಣು ಕೂಡ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್ಲೇ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಜನರಲ್ ಪ್ರಾಪರ್ಟಿ. ಇನ್ನು ಇಲ್ಲಿ ಮಣ್ಣು ನೀರು ಎರಡೂ ಚೆನ್ನಾಗಿರೋದ್ರಿಂದ ನಿಮ್ಗೆ ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಒಂದು ಗೇಟ್ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ ಅಗ್ರಿಕಲ್ಚರ್ ಲ್ಯಾಂಡ್, ತುಂಬ ನಿಯರೇ. ಇನ್ನು ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಯಾಕೆಂದರೆ ಈಗಾಗಲೇ ನಾವು ಆಂಧ್ರ ಪ್ರದೇಶದಲ್ಲಿ ಕೆಲವೊಂದು ವೀಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದಿಷ್ಟು ವೀಡಿಯೋಸ್ ಬರುತ್ತೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಇನ್ನೊಂದಿಷ್ಟು ವೀಡಿಯೋಸ್ನು ಕೂಡ ನಿಮ್ಮ ಮುಂದೆ ತರುವಂಥ ಕೆಲಸ ಮಾಡ್ತೀನಿ. ಇನ್ನು ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು, ಜೊತೆಗೆ ನೀರಿನ ಸ್ಥಿತಿ ಚೆನ್ನಾಗಿದೆ. ಮತ್ತು ಜೊತೆಗೆ ಇದು ಕೋರ್ಟ್ ಕಚೇರಿ ಅಂತ ಯಾವುದೇ ಲೀಗಲ್ ಪ್ರಾಬ್ಲಮ್ ಯಾವುದು ಪ್ರಾಬ್ಲಮ್ ಇಲ್ಲ. ನೀವು ನೀವು ಯಾವುದೂ ಅನುಮಾನ ಇಟ್ಕೊಳ್ಳದೆ ಈ ವಿಡಿಯೋನ ಬೇರೆಯವರು ಕೂಡ ಶೇರ್ ಮಾಡ್ಬೋದು. ಜೊತೆಗೆ ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿಚಾರವನ್ನು ನಿಮ್ಮ ಮುಂದೆ ತಪ್ಪಾಗಿ ಹೇಳಿದರೆ ಅಥವಾ ಮರೆತಿದ್ದರೆ ಅಂಥವು ವಿಚಾರಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಮುಂದಿನ ವೀಡಿಯೋಗಳಲ್ಲಿ ಅದನ್ನು ತಪ್ಪದೇ ನಾನು ಸರಿಪಡಿಸ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಈ ಜಮೀನಿನ ಬೆಲೆ ಕೊನೆಗೆ ಒಂದು ಎಕರೆ, ಇದು ಕೊನೆ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಎಕರೆ ನಿಮಗೆ ಒಂದು ಆರರಿಂದ ಆರೂವರೆ ಲಕ್ಷಕ್ಕಾಗುತ್ತೆ ನೇರವಾಗಿ. ಏನು ತೊಂದರೆ ಇಲ್ಲ. ನೇರವಾಗಿ ನಿಮ್ಗೆ ಇಷ್ಟ ಇದ್ದರೆ ಇದನ್ನು ಡೈರೆಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ಮಧ್ಯವರ್ತಿಗಳಿಂದ ವ್ಯವಹಾರನೂ ಬೇಗ ಆಗಲ್ಲ. ಆದ್ದರಿಂದ ನೇರವಾಗಿ ಓನರ್ ಇರ್ತಾನೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಓನರ್ ಮುಂದೆ ಕುಂದಿರಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.